ಸ್ನೇಹಿತರೆ, ಇವತ್ತು ವಿಧಾನಸಭೆ ಚಳಿಗಾಲ ಅಧಿವೇಶನ ಸುಸೂತ್ರವಾಗಿ ಕೊನೆಗೊಳ್ಳಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಅದು ವಾದ ವಿವಾದಗಳಿಂದ ಕೊನೆಗೊಂಡಿತು.
ಪದ ಏನಿದೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಮಂತ್ರಿಗಳಿಗೆ ಅದು ಸಲ್ಲದ್ದು. ಸೊ ಹಾಗಾಗಿ ಅವರು ಒಂದೇನೋ ಒಂದು ಅವಾಚ್ಯ ಶಬ್ದ ಬಳಸಿದ್ದಾರೆ. ಅಂದ್ರೇನು, ರಾಹುಲ್ ಗಾಂಧಿ ಅವ್ರು ಹೇಳೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಿರೋದು, ನಾವು ಮತ್ತೆ ಸಚಿವರು ತಿಮ್ಮಾಪುರ ಅವರು ನಮ್ಮ ಜಿಲ್ಲಾ ಬಗ್ಗೆ ಏನೋ ಒಂದು ಚರ್ಚೆ ಮಾಡ್ತಿದ್ವಿ, ಅಷ್ಟರಲ್ಲಿ ಇದು ನಡೀತು. ಅರ್ಜೆಂಟಾಗಿ ಒಂದು ಫ್ರಾಕ್ಷನ್ ಆಫ್ ಎ ಸೆಕೆಂಡ್ ಅಲ್ಲಿ ನಡೆದಿದೆ. ಅವ್ರಿಗೂ ಅವ್ರಿಗೂ ಸಂಘರ್ಷ ಆಗಿದೆ, ಘರ್ಷಣೆ ಆಗಿದೆ. ಯಾಕಾಯ್ತು ಅಂದ್ರೆ ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರ ಬಗ್ಗೆ ಅವ್ರು ಕೇವಲವಾಗಿ ಮಾತಾಡಿದಾಗ ಅದಕ್ಕೆ ಇವರು ಸರಿಯಾಗಿ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಡ್ರಗ್ ಅಡಿಕ್ಟ್ ರಾಹುಲ್ ಗಾಂಧಿ ಅಂತೆಲ್ಲ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಈ ಹೆಣ್ಮಗಳೇನಂದ್ರೆ, ನೀವು ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಾದ್ರೆ ನೀವು ಆಕ್ಸಿಡೆಂಟ್ ಮಾಡಿದ್ರಿ, ನೀವು ಆಕ್ಸಿಡೆಂಟ್ ಮಾಡಿದವರು, ಸೊ ನಿಮ್ಮನ್ನ ಕೊಲ್ಗಾರ ಅಂತಂದ್ರೆ ಏನ್ ತಪ್ಪು? ಕೊಲ್ಗಾರ ಕೊಲ್ಗಾರ ಅಂತ ಇವ್ರು ಅಂದ ತಕ್ಷಣ ನೀವು ಆತ ಒಬ್ಬ ಹೆಣ್ಮಗಳ ಅನ್ಬಾರ್ದಂತಹ ಒಂದು ಪದವನ್ನ ಅವ್ರು ಬಳಸಿದ್ದಾರೆ, ಪ್ರಾಸ್ಟಿಟ್ಯೂಟ್.
ಹೊಲ್ಗಾರ ಹೊರಗಾರ
ನೀವು ಬಹುಶಃ ಕಟ್ ಮಾಡ್ಬೋದು ಅನ್ಸುತ್ತೆ, ಅದು ಅನ್ಬಾರ್ದಲ್ಲ. ಸೊ ಆ ಮಾತನ್ನ ಪದೇ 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 ಹೇಳಿದ್ರಿಂದ ಆಕೆ ಹರ್ಟ್ ಆಗಿದೆ.
ಹೊಲ್ಗಾರ ಹೊಲ್ಗಾರ.
ಅದನ್ನ ನಮ್ಮ ಕೆಲವರು ಸದಸ್ಯರುಗಳು ಕೇಳಿಸ್ಕೊಂಡಿದ್ದಾರೆ. ಸೊ ಕೇಳಿಸ್ಕೊಂಡದ್ರಿಂದ ನಾವಿವತ್ತು ಒಂದು ಘನತೆಯ ಒಂದು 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 ಸದನದ ಘನತೆಯನ್ನು ಎತ್ತಿ ಹಿಡಿಬೇಕಾದಂತ ಒಬ್ಬ ಸದಸ್ಯ, ಮಾಜಿ ಮಂತ್ರಿ, ಮಹಿಳೆಯರಿಗೆ ಗೌರವ ಕೊಡೋದು ಹೇಗೆ ಅಂತ ಗೊತ್ತಿರಲ್ವಾ? ಮಹಿಳೆಯರನ್ನ ಇಷ್ಟು ಕೇವಲವಾಗಿ ಅವಹೇಳನಕಾರಿಯಾಗಿ ಕಂಡ್ರೆ ಅದನ್ನ ಹೇಗ್ ತಡ್ಕೊಳಕ್ಕಾಗತ್ತೆ? ಅದ್ರನ್ನ ನಾವು ಕೇಳ್ತೀವಿ.
ಮಾತಾ ಮಾತಾ ಅಂತ ಹೆಸರು ಹೇಳಂಗ್ ಹೇಳಕ್ ಸಾಧ್ಯ? ಮಾತಕ್ಕೆ ನಿಮಗೆ ಹೇಳುವ ಹಕ್ಕೇ ಇಲ್ಲ. ಮಾತಾ ಅಂತ ಹೇಳುವ ಹಕ್ಕೇ ಇಲ್ಲ.
ನಿಮ್ಮ ನಿಮಗೆ ತಾಯಂದ್ರ ಮಕ್ಕಳಿಲ್ವಾ?
ನಿಮಗೆ ಮಕ್ಕಳಿಲ್ವಾ ನಿಮ್ಗೆ? ನಿಮಗೆ ತಾಯಿ ಇಲ್ವಾ? ಏನ್ ಮಾಡ್ತಾ ಇದ್ದೀರಿ ನೀವು?
ನಿಮಗೆಲ್ಲ ಅಸಮರ್ಥರ ನಿಮಗೆ.
ನಾವು ಹೆಣ್ಮಕ್ಳಿದ್ರೆ ವಿಡಿಯೋ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆಲ್ಲ.
ಜೈ ಅಂತಂತೀರ ಬಾರಲೇ.
ಭಾರತ ಮಾತಕ್ಕೆ ಜೈ ಅಂತೀರ, ನಿಮ್ಗೆ ಗೌರವ ಇದೆ ನಿಮ್ಗೆ?
ಗೌರವ ಇದೆಯಾ ನಿಮಗೆ? ಹಾ? ಬಾಯಿ ತೆಗೆದ್ರೆ ರಾಮನ ಮಾತು, ಭಕ್ತರು ನಾವು, ಹನುಮಂತನ ಭಕ್ತರು.
ನಾವೇನು ಹಿಂದೂಗಳು ಹಿಂದುತ್ವ ಬಗ್ಗೆ ಮಾತಾಡ್ತೀವಿ, ಹಿಂಗೆ ನಾವು ನೀವು ಹೆಣ್ಮಕ್ಳು
ನಾಚಿಕೆ ಇದೆ ನಿಮಗೆ? ಬಾಯಿ ತೆಗೆದ್ರೆ ಭಾರತ್ ಮಾತೆ ಅಂತಂತೀರ. ಇದೇನಾ ನಿಮ್ ಗೌರವ ಭಾರತ್?